ಅಣ್ಣ, v2surya ಅಣ್ಣ ಅವರಾ?
ಹ್ಞೂ.
ಅಣ್ಣ, ಒಂದು ಸಮಸ್ಯೆ ಆಗಿದೆ, ಅದು ಸೊಲ್ಯೂಷನ್ ಕೇಳೋಣ ಅಂದ್ಬಿಟ್ಟು ಮಾಡಿದೆ. ಫ್ರೀ ಆಗಿದ್ದೀರಣ್ಣ?
ಏನಣ್ಣ?
ಅಣ್ಣ, ನಾವು ದೇವರಾಜ್ ಅಂದ್ಬಿಟ್ಟು, ನಾವು ಆಟೋ ಡ್ರೈವರು.
ಹ್ಞೂ.
ಅಣ್ಣ, ಏನಿಲ್ಲ ಅಣ್ಣ, ಒಂದು ಇಲ್ಲಿ HSR layout Madiwala ಇದ್ರ ಹತ್ರ ಒಂದು ನಮ್ಮ ಮಿಸ್ಸಸ್ ಪದ್ದಿ ಒಂದು lakme academy ಅಂದ್ಬಿಟ್ಟು ಒಂದು ಫ್ರಾಂಚೈಸಿ ಇದೆ.
ಹ್ಞೂ.
ಅಲ್ಲಿಗೆ ಟ್ರೈನಿಂಗಿಗೆ ಅಂದ್ರೆ ಮೇಕಪ್ ಕಲಿಯೋಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ.
ಹ್ಞೂ.
ಅಲ್ಲೇನಾಗಿದೆ ಅಂದರೆ, ಅವ್ರು ಏನು ಮಾಡಿದ್ದಾರೆ, ಅರ್ಜೆಂಟಲ್ಲಿ ಫೋನ್ ಮಾಡಿದ್ರು ನನಗೆ, ಈ ಥರ ಬಂದಿದ್ದಾರೆ, ಈ ಥರ ಇದು ಎಜುಕೇಷನ್ ಲೋನ್ ಇದೆ, ಜಾಯ್ನ್ ಆಗ್ತಾ ಇದ್ದಾರೆ, ಇಷ್ಟು ಕಟ್ಟಬೇಕು, 40,000 ಕಟ್ಟಬೇಕು ಅಂತ ಎಲ್ಲ ಹೇಳಿದ್ರು.
ಹ್ಞೂ. ಹ್ಞೂ.
ಅವರು ಸ್ವಲ್ಪ ಇನ್ನೋಸೆಂಟ್ ಇದ್ದಾರೆ, ನಮ್ಮ ಮಿಸ್ಸಸ್ಗೆ ಏನು ಸ್ವಲ್ಪ ಐಡಿಯಾ ಇರಲಿಲ್ಲ, ಹೋಗಿ ಜಾಯ್ನ್ ಆಗಿಬಿಟ್ಟಿದ್ದಾರೆ.
ಹ್ಞೂ.
ಅಲ್ಲೇನಾಗ್ಬಿಟ್ಟಿದೆ, ಒಂದೇ ದಿನ ಫೋನ್ ಮಾಡು, ಸರ್ ಇವತ್ತು ಲಾಸ್ಟ್ ಡೇಟು, ಎಜುಕೇಷನ್ ಲೋನು ಇದೆ ನಿಮಗೆ, ಸ್ಕೀಮ್ ಇದೆ, ನಾನು ಮಾಡ್ಕೊಡ್ತೀನಿ, ನೀವು ಲೋನ್ ಕಟ್ಕೊಂಡು ಹೋಗ್ಬಿಡಿ ಹಂಗೆ ಹಿಂಗೆ ಅಂದ್ಬಿಟ್ಟು ಬಜಾಜ್ ಫೈನಾನ್ಸ್ ಲೋನ್ ಮಾಡಿಸ್ಕೊಬಿಟ್ಟಿದ್ದಾರೆ.
ಎಷ್ಟು?
50,000 ಸರ್.
ಹ್ಞೂ.
50,000 ಬಜಾಜ್ ಫೈನಾನ್ಸ್ ಮಾಡ್ಕೊಬಿಟ್ಟಿದ್ರು. ಅದು ನನಗೆ ಗೊತ್ತಿಲ್ಲ ಬಜಾಜ್ ಅಂತ, ಬಟ್ ಅವ್ರಿಗೂ OTP ಎಲ್ಲ ತೊಗೊಂಡು ಆಧಾರ್ ಕಾರ್ಡಲ್ಲೆಲ್ಲ ಆ ಲೋನ್ ಪ್ರೊಸೆಸ್ ಆಗ್ಬಿಟ್ಟಿದೆ. ಇನ್ನೊಂದು ಇವ್ರೇನು ಮಾಡಿದ್ದಾರೆ, ಆಯಿತು ಅಂದ್ಬಿಟ್ಟು ಊರಲ್ಲಿ ಮಕ್ಳಿಗೆ ರಜೆ ಇತ್ತಲ್ಲ ಅಂದ್ಬಿಟ್ಟು ಊರಿನಲ್ಲಿ ಮಕ್ಳು ಬಿಟ್ಟು ಬರಕ್ಕೆ ಹೋಗಿ ಬಿಟ್ಬಿಟ್ಟು ಬಂದಾದ್ಮೇಲೆ ಜಾಯ್ನ್ ಆಗಿದ್ದಾರೆ.
ಹ್ಞೂ.
ಅಲ್ಲಿ ಕನ್ನಡ ಸ್ಪೀಚ್ ಅಂತ ಹೇಳಿದ್ರು ಅವರು, ಬಟ್ ಅಲ್ಲಿ ಏನಂದ್ರೆ ಇಂಗ್ಲೀಷ್ ಸ್ಪೀಚ್ ಹೇಳಿದ್ದಾರೆ, ಇಂಗ್ಲೀಷ್ ಸ್ಪೀಚಲ್ಲಿ ಬಂದಿದೆ.
ಹ್ಞೂ. ಹ್ಞೂ.
ಅಲ್ಲೆಲ್ಲ ನಾರ್ತ್ ಇಂಡಿಯನ್ಸ್ ಹುಡುಗಿರು ಇದ್ರಲ್ಲ, ಇವ್ರಿಗೆ ಸ್ವಲ್ಪ ಅಡ್ಜಸ್ಟ್ ಆಗಿಲ್ಲ, ಕಂಫರ್ಟ್ ಆಗಿಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಏನಾಗಿದೆ, ಅವರು ಸಾಮಾನ್ಯ ಅಲ್ಲಿ ಫಸ್ಟ್ ಡೇ ಹೋಗಿದ್ದಾರೆ, ಅದನ್ನ ಅರ್ಥ ಆಗಿಲ್ಲ ಕಣ್ರಿ, ಇಲ್ಲಿ ಏನು ನನಗೆ ಅರ್ಥ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಬಂದರು. ತಿರ್ಗಾ ನೆಕ್ಸ್ಟ್ ಡೇ ಬಂದು ಹೆಲ್ತ್ ಇಶ್ಯೂಸ್ ಆಗಿದೆ, ಆಗಿಲ್ಲ ಅವ್ರಿಗೆ ಹುಷಾರಿಲ್ದಂಗೆ ಆಗಿತ್ತು, ಆಮೇಲೆ ಹೋಗಿಲ್ಲ.
ಹ್ಞೂ. ಹ್ಞೂ.
ಅವ್ರು ಫೋನ್ ಮಾಡಿದ್ರು, ಸರ್ ಈ ಥರ ಫ್ರಾಂಚೈಸಿ ಅವ್ರಿಗೆ, ಅವರು ಸರ್ ಈ ಥರ ಏನೋ ಹುಷಾರಿಲ್ಲ ಸರ್, ಅವ್ರಿಗೆ ಬರೋಕ್ಕಾಗಲ್ಲ, ಈ ಥರ ಆಗಿದೆ ಅಂದ್ರು.
ಹ್ಞೂ. ಹ್ಞೂ.
ಇಲ್ಲಮ್ಮ, ನಾನು ಅದು ಅವರು ಯಾರೋ ರೆಫರ್ ಮಾಡಿದ್ರಲ್ಲ, ಅವ್ರು ಯಾರೋ ಫ್ರೆಂಡ್ ಇದ್ರು, ಅವ್ರನ್ನ ಕೇಳಿದ್ದಕ್ಕೆ ಇಲ್ಲ ಇಲ್ಲ ಅವ್ರು ಜಾಯ್ನ್ ಆಗಿ 2 ದಿನ 1.5 ದಿನ ಅಟೆಂಡ್ ಆಗಿದ್ದಾರೆ ಅಷ್ಟೇನೆ, ಅದನ್ನ ಲೋನ್ ಕ್ಯಾನ್ಸಲ್ ಮಾಡ್ಬೋದು, ಇಲ್ಲಾಂದ್ರೆ ಬೇರೆ ಕಡೆ ಏನಾದರೂ ಮಾಡಿ ಅಂತ ಹೇಳುದು.
ಹ್ಞೂ. ಹ್ಞೂ.
ಅವ್ರೇನೋ ಇವ್ರಿಗೆ ಹೇಳಿದ್ದಾರೆ, ಆಯಿತು ಸರ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ದಾರೆ, ಇನ್ನೂ 3 ದಿನ ಇಲ್ಲ, ನಾನು ಒಂದು ವಾರ ಇಲ್ಲ ಅಂತ ಹೇಳ್ಬಿಟ್ಟು ಲೋನ್ ಡೇಟ್ ಬರೋವರೆಗೂ ನಾಳೆ ಬನ್ನಿ, ನಾನೇನೋ ಮಾಡ್ಕೊಡ್ತೀನಿ, ನಾನು ಸೆಟಲ್ಮೆಂಟ್ ಮಾಡ್ಕೊಡ್ತೀನಿ, ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಸರಿ ಆಯ್ತು ಅಂದ್ಬಿಟ್ಟು ಇವ್ರೇನು ಅವರು ಹೋಲ್ಡ್ ಮಾಡಿದ್ದಾರೆ.
ಹ್ಞೂ.
ತಿರ್ಗಿ ಬಜಾಜ್ ಫೈನಾನ್ಸ್ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿದ್ದಾರೆ. ಅವರೇ ಅಂತ ಹೇಳಿದ್ದಾರೆ ಇವರಿಗೆ, ಏನು ಸರ್ ಅಲ್ಲಿಂದ ಹೋಗ್ಬಿಟ್ಟು ಆ ಫ್ರಾಂಚೈಸಿ ಹತ್ರ ಹೋಗ್ಬಿಟ್ಟು ಒಂದು ಸೀಲು ಸಿಗ್ನೇಚರ್ ಹಾಕ್ಸಿ ಕೊಡಿ ನಮಗೆ, ನಾನು ಇದನ್ನ ಲೋನ್ ಕ್ಯಾನ್ಸಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಇವ್ರು ಅದನ್ನ ಮಾಡೋಕ್ಕೆ ಸರ್ ಇಲ್ಲ ಸರ್, ಮೇಡಮ್ ಅವ್ರಿಗೆ ಅರ್ಥ ಆಯ್ತಲ್ಲ, ನೀವು ಬನ್ನಿ ಮಾತಾಡಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸರ್ ಅವ್ರಿಗೆ ಒಂದ್ಸಲಿ ಮನ್ಸು ಚೇಂಜ್ ಆದ್ಮೇಲೆ ಆಗಲ್ಲ, ಇಲ್ಲಿ ನೀವು ಅದು ಸೀಲು ಸಿಗ್ನೇಚರ್ ಏನೋ ಹಾಕೊಡ್ಬೇಕಂತಲ್ಲ, ಆ ಥರ ಇದು ಕ್ಯಾನ್ಸಲ್ ಬರ್ತಾ ಇಲ್ಲ ಅಂದ್ಬಿಟ್ಟು ಏನೋ ಒಂದು ಹಾಕ್ಕೊಡಿ, ನಾವು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಲೋನ್ ಕ್ಯಾನ್ಸಲ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ.
ಹ್ಞೂ.
ಅದನ್ನ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಯಪ್ಪ ನಾನೇ ಕೊಡ್ತೀನಿ ನಿಮಗೆ, ಯಾರಾದ್ರೂ ಜಾಯ್ನ್ ಆದ್ಮೇಲೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾನೆ ಇದ್ರು. ಆಮೇಲೆ ಹೆಂಗ್ ಬೇಕು ಹಂಗೆ ಮಾತಾಡ್ತಾನೆ ಇದ್ರು.
ಹ್ಞೂ.
ಆಮೇಲೆ ನಾನೇನು ಮಾಡಿದೆ, ಸರಿ ಆಯ್ತು ಸರ್, ನಾನು ಒಂದ್ಸಲಿ
ಹೆಂಗ್ ಬೇಕಂಗೆ ಹಂಗೆ ಮಾತಾಡ್ತಿದ್ರು ಅಂದರೆ?
ಅಂದರೆ ಅದೇ ಮಾಡಲ್ಲ, ನೀವೇನಮ್ಮ ನೀನು ಜಾಯ್ನ್ ಆಗ್ಬಿಟ್ಟು ಏನು ಆಟ ಆಡ್ತೀಯಾ, ಅಲ್ಲಿ ಬೇರೆ ಕಡೆ ಕಲ್ತ್ಕೊಂಡಿದ್ಯಾ ನೀನು, ಬೇರೆ ಕಡೆ ಜಾಯ್ನ್ ಆಗಿದ್ಯಾ, ಹಂಗೆ ಹಿಂಗೆ ನಂದೆಲ್ಲ ವೀಡಿಯೋ ಇದೆ, ನೀನು ಬೇರೆ ಕಡೆ ಬೇರೆ ಕಡೆ ಹೋಗ್ಬಿಟ್ಟಿದ್ರು ಇವರು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಹೇಳ್ಬಾರ್ದಾಯ್ತಂತೆ ಬೇರೆ ಕಡೆ ಹೋಗಿದ್ರು ಅಂತ.
ಹ್ಞೂ
ಇವ್ರೇನೋ ಹಂಗಾದ್ರೂ ಕ್ಯಾನ್ಸಲ್ ಮಾಡ್ಕೊಡ್ತಾರೇನೋ ಅನ್ನೋ ಕಾರಣಕ್ಕೆ ಗೊತ್ತಿಲ್ವಲ್ಲ, ಹಂಗಾಗಿ ಹೇಳ್ಬಿಟ್ಟಿದ್ದಾರೆ ಬೇರೆ ಕಡೆ ಹೋಗಿದ್ದೀನಿ ಅಂತ.
ಹ್ಞೂ ಹ್ಞೂ
ಅಲ್ಲೆಲ್ಲ 15,000 ರುಪೀಸ್ ಕೆಲವೊಂದು ಸಣ್ಣದು ಟಚ್ ಅಪ್ ಹೇಳ್ಕೊಟ್ಟಿದ್ದಾರೆ. ಅದನ್ನೇನು ಮಾಡಿದ್ದಾರೆ ಅವರು, ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ ಅವರಿಗೆ, ನೀವು ಬೇರೆ ಕಡೆ ಹೋಗಿದ್ಯಾ ಬೇರೆ ಕಡೆ ಹೋಗಿದ್ಯಾ ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈಗ ಅದಾದ್ಮೇಲೆ ಏನಾಗಿದೆ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂದರು, ಲೋನ್ ಡೇಟು ಬಂದ್ಬಿಡ್ತು.
ಹ್ಞೂ
ನಾನು ಹೇಳಿದೆ ಸರ್ ಲೋನ್ ಕಟ್ಟೋಕ್ಕಾಗಲ್ಲ ಸರ್, ನಾವು ಈಗ ಕಲ್ತ್ಬಿಟ್ಟು ಏನಾದರೂ ಕಲ್ತಿದ್ರೆ ಅದು ಮಾಡ್ಬೋದಿತ್ತು, ಇವಾಗ ಅದನ್ನ ಮಾಡೋಕ್ಕಾಗಲ್ಲ ಅಂದರೆ ಈಗ ಹೆಂಗೆ ಮಾಡೋದು ಆಗಿದೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಅವ್ರೇನು ಮಾಡಿದ್ರು, ಸರಿ ಆಯಿತು ಸರ್ ನಾನು ಕ್ಯಾನ್ಸಲ್ ಮಾಡ್ಕೊಡ್ತೀನಿ, ಯಾರಾದರೂ ಬೇರೆಯವ್ರು ತೊಗೊಬಂದು ಸೇರಿಸಿ ನೀವು ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಸರ್ ನಮ್ಗೆ ಯಾರೂ ಟಚ್ ಇಲ್ಲ ಸರ್, ನಾವು ಹಳ್ಳಿಯಿಂದ ಬಂದಿರೋದು, ಇಲ್ಲೇನೋ ಸಣ್ಣದಾಗಿ ಆಸೆ ಪಟ್ಟಿದ್ದಾರೆ, ಹಂಗಾಗಿ ನಿಮ್ಮ ಹತ್ರ ಬಂದಿದ್ದಾರೆ, ಅದು ಏನೋ ಬೈ ಚಾನ್ಸ್ ಈ ಥರ ಎಲ್ಲ ಆಗಲ್ಲ, ಏನೋ ಒಂದು ನೂರಕ್ಕೊಂದು ಈ ಥರ ಒಂದು ಏನೋ ಈ ಥರ ಕ್ಲೈಂಟ್ ಈ ಥರ ಒಬ್ರು ಇರ್ತಾರೆ, ನೂರಕ್ಕೊಬ್ರು ಈ ಥರ, ಏನೂ ಮಾಡೋಕ್ಕಾಗಲ್ಲ ಸರ್, ನೀವು ಒಂದ್ಸಲಿ ಇದು ಕ್ಯಾನ್ಸಲ್ ಮಾಡ್ಕೊಟ್ಬಿಡಿ ಸರ್, ಸುಮ್ಮನೆ ಸುಮ್ಮನೆ ಕಟ್ಟೋಕ್ಕಾಗಲ್ಲ ನಮಗೂ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡೆ.
ಹ್ಞೂ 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 ಹ್ಞೂ
ಸರಿ ಸರಿ ಆಯಿತು ನೋಡೋಣ ಸರ್ ಹಂಗೆ ಹಿಂಗೆ ಅಂತ ಹೇಳಿದ್ರು. ಇಲ್ಲಿ ಬಜಾಜ್ ಫೈನಾನ್ಸ್ ಅವ್ರು ಹೇಳಿದ್ರೆ, ಸರ್ ನೀವು ಅಲ್ಲಿ ಸಿಗ್ನೇಚರ್ ಹಾಕ್ಸ್ಕೊಡಿ ಬನ್ನಿ, ಸೀಲು ಸಿಗ್ನೇಚರ್ ಹಾಕ್ಸ್ಕೊ ಬನ್ನಿ ಅವ್ರ ಹತ್ರ, ನಾನು ಕ್ಯಾನ್ಸಲ್ ಮಾಡ್ಕೊಡ್ತೀನಿ ಅಂತಾರೆ. ಇವರು ಆಗಲ್ಲ ಅಂತಾರೆ.
ಹ್ಞೂ
ಆಮೇಲೆ ಏನಾಗ್ಬಿಟ್ಟಿದೆ, ಮೊನ್ನೆ ಆ ಬಜಾಜ್ ಫೈನಾನ್ಸ್ ಅವ್ರು ಫೋನ್ ಮಾಡಿಬಿಟ್ಟು ಲೋನ್ ಡೇಟ್ ಹತ್ರ ಬಂತು, ಲೋನ್ ಕಟ್ಟಿ ಲೋನ್ ಕಟ್ಟಿ ಲೋನ್ ಕಟ್ಟಿ ಅಂತ ಫೋನ್ ಮಾಡ್ತಾಯಿದ್ರು. ಅವ್ರು ನಮ್ಮ ಮನೆಯವ್ರಿಗೆ ತುಂಬ ಒಂದು 10-20 ಸರಿ ಫೋನ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದ್ರಲ್ಲಿ ಯಾರೋ ಒಬ್ಬ ಫೋನ್ ಮಾಡಿಬಿಟ್ಟು ಒಂದು ಸರ್ ಇದೊಂದು ಲೋನ್ ಅಮೌಂಟು ಪೆಂಡಿಂಗ್ ಇದೆಯಲ್ಲ ಅದನ್ನ ಕಟ್ಬಿಡಿ, ನಾನು ಫ್ರಾಂಚೈಸಿಗೆ ಮೇಲ್ ಹಾಕ್ಕೊಡ್ತೀನಿ ಈ ಥರ ಮಾಡಿದ್ದಾರೆ ಅಂತ, ಆ ರೀಫಂಡ್ ಮಾಡಿಸ್ಕೊಡ್ತೀನಿ ಅದು ನೀವು ಕಟ್ಟಿರೋ ದುಡ್ಡನ್ನು, ಆಮೇಲೆ ನೀವು ಅದು ಲೋನು ಕ್ಯಾನ್ಸಲ್ ಮಾಡ್ಕೊಡ್ತೀನಿ ಸರ್ 100% ನಾನು ಮಾಡಿಸ್ಕೊಡ್ತೀನಿ ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿದಾರಲ್ಲ ಅಂದ್ಬಿಟ್ಟು ಒಂದ್ಸಲಿ ಇದೊಂದು 5,000 ಚಿಲ್ಲರೆ ಅದೆಲ್ಲ ಕಟ್ಬಿಡೋಣ, ಕ್ಯಾನ್ಸಲ್ ಆಗುತ್ತಲ್ಲ ಅಂದ್ಬಿಟ್ಟು ನಾವೇನು ಮಾಡ್ಬಿಟ್ಟು ಗೊತ್ತಿಲ್ದೇನೆ ನಾವು ಕಟ್ಬಾರ್ದಾಯ್ತಂತೆ, ನಮ್ಮೆಲ್ಲ ಕೇಳಿದ್ದು ಗೊತ್ತು, ನಮ್ಗೆ ಐಡಿಯಾ ಇಲ್ಲ ಸರ್.
ಹ್ಞೂ ಹಾಂ
ಆಮೇಲೆ ಏನ್ಬಿಟ್ಟು ಕಟ್ಬಿಟ್ಟಿದ್ದೀವಿ. ಇವಾಗ ಆಯಿತು ಕಟ್ಟಿದ್ದೀವಿ ಕಟ್ಬಿಟ್ಟಿದ್ದೀವಿ ಸರ್. ಇವಾಗ ಅವ್ರು ಹೇಳ್ತಾರೆ ತಿರ್ಗಾ ಆಫೀಸ್ ಇರೋದು ರಿಚ್ಮಂಡ್ ಸರ್ಕಲಲ್ಲಿ, ಅಲ್ಲೋಗಿ ವಿಚಾರಿಸಿದ್ಕೆ ಸರ್ ನೀವು ಕಟ್ಟಿದ್ದೀರಾ ಓಕೆ, ಬಟ್ ಇವಾಗಲೂ ಏನು ತೊಂದರೆ ಇಲ್ಲ, ನೀವು ಅಲ್ಲಿ ಅಟೆಂಡ್ ಆಗಿರೋದೇ ಎರಡೇ ದಿನ ಅಟೆಂಡ್ ಆಗಿರೋದು, ಅಟೆಂಡೆನ್ಸ್ ಇದೆ ಅಲ್ಲಿ ಎರಡೇ ದಿನ ಅಟೆಂಡ್ ಆಗಿರೋದು, ನೀವು ಕ್ಯಾನ್ಸಲ್ ಮಾಡಬೇಕು ಅಂದ್ರೆ ಅವ್ರ ಹತ್ರ ಸೀಲು ಸಿಗ್ನೇಚರ್ ಹಾಕ್ಸ್ಕೊ ಬನ್ನಿ, ನಾನು ಕ್ಯಾನ್ಸಲ್ ಮಾಡ್ಕೊಡ್ತೀನಿ ಅಂತ ಅವರು ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅವರು ನಿಮ್ಮ ಫ್ರಾಡ್ ಮಾಡಕ್ಕೆ ಮಾಡ್ತಾ ಇದ್ದಾರೆ ಈ ಥರ, ಸುಮ್ಮನೆ ಯಾರನ್ನ ಬೇರೆಯವ್ರನ್ನ ಜಾಯಿನ್ ಮಾಡ್ಬಿಟ್ರೆ ಅವನೇ 50,000 ತಗೊಬಿಡ್ತಾನೆ ಅದರೆಲ್ಲ ಹೇಳಿದ್ರು.
ಹ್ಞೂ
ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಕ್ಯಾನ್ಸಲ್ ಮಾಡ್ಕೊಡಿ ಸರ್ ಅಂತ ಇವ್ರನ್ನ ಕೇಳಿದ್ರೆ ಇವರು ಆಗಲ್ಲ ಆಗಲ್ಲ ಅಂತ ಅಂದ್ಬಿಟ್ರು.
ಹ್ಞೂ
ನನ್ಗೆ ಗೊತ್ತಿಲ್ದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡು ಹಂಗೆ ಹಿಂಗೆ ಅಂತ ಅಂದರು.
ಹ್ಞೂ ಹ್ಞೂ
ನಾನೇನು ನಮ್ಮ ಮನೆಯವ್ರು ಏನು ಮಾಡಿದೆ, ನಮ್ಮ ಮನೆಯವ್ರಿಗೆ ನಾನೇ ಹೇಳ್ಬಿಟ್ಟು 112 ಫೋನ್ ಮಾಡಿಬಿಟ್ಟು ಈ ಥರ ಹೇಳ್ಬಿಡು ನೋಡೋಣ ಅವ್ರು ಬಂದು ಏನು ಹೇಳ್ತಾರೆ ಅಂತಂದ್ರೆ, ಅವರು ಇಲ್ಲ ನಿಮ್ಮದೇ ತಪ್ಪು, 112 ಮಾಡಿದ್ದಾರೆ, ಮಾಡಿ ಬಂದಿದ್ದಾರೆ ಅವರು, ನಿಮ್ಮದೇ ತಪ್ಪಿದೆ, ಆ ಥರ ಎಲ್ಲ ಮಾಡಲ್ಲ, ಕ್ಯಾನ್ಸಲ್ ಮಾಡ್ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಯಾರು?
ಇವಾಗ ಆ ಪೊಲೀಸವರು ಅಲ್ಲಿಗೆ ಅಲ್ಲಿಗೆ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ನೀವೇನಿದ್ರು ಕಂಪ್ಲೇಂಟ್ ಕೊಟ್ಕೊಳ್ಳಿ, 112ಗೆಲ್ಲ ಫೋನ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ನಿಮ್ಮ ಹೆಸರೇನು?
ದೇವರಾಜು ಸರ್.
ದೇವರಾಜ್ ಅವರು ಇವಾಗ ಪೊಲೀಸವರೇ ಸುಮ್ಮನೆ ಇದ್ದಾರಲ್ಲ, ನಾನೇನು ಮಾಡಬೇಕು?
ಹಾಂ ಹಾಂ ಅಂದರೆ ಸರ್, ನಾನು ನೀವು ಈ ಥರ ತುಂಬ ಕೇಸ್ ಅಟೆಂಡ್ ಮಾಡಿದ್ದೀರಾ, ನಾನು ನೋಡಿದ್ದೀನಿ ನಿಮ್ಮನ್ನ ಯೂಟ್ಯೂಬಲ್ಲಿ ನೋಡಿದ್ದೀನಿ, ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದೀನಿ.
ಹ್ಞೂ ಹ್ಞೂ
ಹಂಗಾಗಿ ನಿಮ್ದೊಂದು ಸಜೆಷನ್ ನಂಬರ್ ಇತ್ತಲ್ಲ ಸರ್, ನೀವು ಫ್ರೀ ಆಗಿದ್ದರೆ ಒಂದು ಸಜೆಷನ್ ಯಾವ ಥರ ಇದು ಮಾತಾಡ್ಬೋದು, ಕ್ಲಿಯರ್ ಆಗುತ್ತಾ ಏನು ಒಂದು ಮಾಹಿತಿ ತಿಳ್ಕೊಳ್ಳೋಣ ಅಂದ್ಕೊಂಡೆ ಫೋನ್ ಮಾಡಿದೆ.
ಹ್ಞೂ
ಸಾಧ್ಯವಾದರೆ ಎಲ್ಲರೂ ಹೆಲ್ಪ್ ಆಗುತ್ತಾ ಅಂತ.
ಎಲ್ಲಿರೋದು ನೀವು?
Sir Bommanahalli sir, Vangasandra
Bommanahalli, Bommasandra,
Vangasandra Vangasandra Begur road.
ಬೊಮ್ಮಸಂದ್ರದಲ್ಲ? Okay, ಒಂದು ಕೆಲಸ ಮಾಡಿ, ಅವ್ರದ್ದು lakme ಟ್ರೈನಿಂಗ್ ಸೆಂಟ್ರ್ ಎಲ್ಲಿರೋದು?
ಅದು ಸರ್ ಸಿಲ್ಕ್ ಬೋರ್ಡಿಂದ ರೈಟ್ ತೊಗೊಂಡು ಟುವರ್ಡ್ಸ್ HSR layout ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿದೆ. ಆ DHL ಎಲ್ಲ ಬರುತ್ತಲ್ಲ ಲೈನ್ ಸರ್ವಿಸ್ ರೋಡಲ್ಲಿ.
ಸರಿ, ಅಲ್ಲೇ ಹೋಗ್ಬಿಟ್ಟು ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ.
ಓಕೆ,
ಯಾವ ಸ್ಟೇಷನ್ ಬರುತ್ತೋ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಿ.
ಮಡಿವಾಳ ಸರ್.
ಮಡಿವಾಳ ಪೊಲೀಸ್ ಸ್ಟೇಷನಾ?
ಹಾಂ
ಸರಿ ಆಯಿತು, ಮಡಿವಾಳ ಪೊಲೀಸ್ ಸ್ಟೇಷನ್ ಅಂದರೆ ಕೊಡಿ, ನಾನು ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ.
ಹಾಂ
ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಿ,
ಹಾಂ ಸರ್.
ದುಡ್ಡು ಯಾಕೆ ವಾಪಸ್ ಕೊಡಲ್ಲ ಅಂತ ನೋಡೋಣ.
ಅದು ಲೋನ್ ಅಮೌಂಟ್ ಒಂದ್ಸಲಿ ಕಟ್ಬಿಟ್ಟಿದ್ದೀನಿ ಇವಾಗ, ಅದೇ ಸಿಬಿಲ್ ಎಲ್ಲ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಲ್ಲ.
ಸರಿ, ಅದನ್ನು ಸೇರಿಸಿ ಕೊಡಲಿ ಅವರು.
ಹಾಂ,
ಅವ್ರು ಹೆಂಗೆ ಕೇಳಿದ್ರು, ಈ ಥರ ನನ್ಗೆ ಯಾಮಾರಿಸಿ ಈ ಥರ ಲೋನ್ ತೊಗೊಂಡಿದ್ದಾರೆ, ನನಗೆ ಅದು ಗೊತ್ತಿಲ್ಲ. ನಿಮ್ಮ ಮಿಸ್ಸಸ್ ಏನು ಓದಿರೋದು?
ಅವ್ರ SLC sir fail.
ಹ್ಞೂ ಆಯಿತು. ಆ ಡೀಟೇಲ್ಸ್ ಏನಾದರೂ ವಾಟ್ಸಪ್ ಮಾಡೋಕ್ಕಾಗುತ್ತಾ? ನಾವು ಟೆಲಿಕಾಸ್ಟ್ ಮಾಡೋಣ.
ಅಂದರೆ ಸರ್ ಇದು ಏನಿದೆ, ಜಸ್ಟು ಏನಿದೆ ಅಂದರೆ ಅವ್ರದ್ದು ಬಿಲ್ ಕಳಿಸಿದ್ದಾರೆ, ಆಮೇಲೆ ಅಟೆಂಡ್ ಆಗಿರೋದು ಬಿಲ್ ಕಳಿಸಿದ್ದಾರೆ, ಅಟೆಂಡ್ ಆಗಿರೋದು ಅಟೆಂಡೆನ್ಸ್ದು ಒಂದು ಎರಡು ಕಾಪಿ ಕಳಿಸಿದ್ದಾರೆ ಅಷ್ಟೇನೆ.
ಬಿಲ್ ಕಳಿಸಿ. ಹ್ಞೂ ಕಳಿಸಿ ನಮಗೆ.
ಹಾಂ ಸರಿ ಬ್ರದರ್. ಅದು ಅವರು ಇರ್ಫಾನ್ ಅಂದ್ಬಿಟ್ಟು ಸರ್, ಅವರು ಏನಂತ ಮಾತಾಡ್ತಾರೆ ಅಂದರೆ ಇವಾಗ ನೆನ್ನೆ ಅದೇ ಲೋನ್ ಕಟ್ಟೋವರೆಗೂ ಸರ್ ಆಯಿತು ಸರ್, ಹಂಗೆ ಹಿಂಗೆ ಸರ್, ಆಗಲ್ಲ ಸರ್, ಆ ಥರ ನೀವೇನೋ ಮಾಡಿಕೊಡಿ, ನಾನು ಏನು ಮಾಡೋದು ಇವಾಗ ಈ ಥರ ಆಗಿದೆ, ನಮ್ಮ ಕೈಯಿಂದ ಹೋಗುತ್ತೆ ಸರ್ ಅಂದರು.
ಹ್ಞೂ
ಸರ್ ಹೋಗಲಿ, ಒಂದು 5,000 ರೂಪಾಯಿ ವೇಸ್ಟ್ ಆದರೂ ಪರವಾಗಿಲ್ಲ ಸರ್, ಏನೋ ಒಂದು ಕ್ಯಾನ್ಸಲ್ ಮಾಡ್ಕೊಟ್ಬಿಡಿ.
ಹ್ಞೂ
ಇವಾಗ ಬೇರೆ ಕಡೆ ಇಲ್ಲಿ ಜಾಯ್ನ್ ಆಗ್ಬಿಟ್ಟು ಬೇರೆ ಕಡೆ ಕಲ್ತಿದ್ದಾರೆ ಸರ್, ಏನೋ ಅದು ಬೈ ಮಿಸ್ಟೇಕ್ ಅವ್ರು ಜಾಯ್ನು, ನಾನು ಸುಮ್ಮನೆ ಆ ಥರ ಹೇಳ್ಬಾರ್ದಿತ್ತಂತಲ್ಲ, ನನಗೆ ಗೊತ್ತಿಲ್ಲ, ಅದೇನೋ ಆಯಿತು ಬಿಡಿ ಸರ್ ಹಂಗೆ ಹಿಂಗೆ ಅಂತಲೇ ವಾದ ಮಾಡಿದೆ.
ಹ್ಞೂ ಅದು ನಿಮ್ಮ ಇಷ್ಟ, ಅದು ಬಿಟ್ಟಾಕಿ. ಅದೇನು ಅಗ್ರಿಮೆಂಟ್ ಏನಾದರೂ ಸೈನ್ ಹಾಕಿದ್ದಾರಾ ಇವರು?
ಹಾಂ, ಅದೇ ಮಾಮೂಲಿ ಅದೇನೇನೋ ಹಾಕಿಸ್ಕೊಂಡಿದ್ದಾರೆ ಸರ್ ಲೋನ್ಗೆಲ್ಲ, OTP ತಗೊಂಡು. ಅದು ಸರ್ ಇಮಿಡಿಯೇಟ್ಲಿ ನಾನು ವೆಯ್ಟ್ ಮಾಡು ವೆಯ್ಟ್ ಮಾಡು ಅಂತ ಹೇಳಿದೆ ಸರ್, ಇವತ್ತೇ ಲಾಸ್ಟ್ ಡೇಟ್ ಇರೋದು, ಇವತ್ತೇ ಲಾಸ್ಟ್ ಡೇಟ್ ಇರೋದು, ಇವತ್ತು ನೀವು ಹಾಕ್ಲೇಬೇಕು ಏನೋ ಇವತ್ತೇ ಎಜುಕೇಷನ್ ಲೋನ್ ಅದು.
ಹ್ಞೂ
ಆಮೇಲೆ ಅದಾದ್ಮೇಲೆ ನಾನು ಅದನ್ನೇ ಹೇಳಿದೆ ಸರ್, ನಾನು ಬಜಾಜಲ್ಲಿ ಆಟೋ ತೊಗೊಂಡಿದ್ದೆ, ಫೈನಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಬರುತ್ತೆ, ಓಡಿ ಬರುತ್ತೆ ಅಂದ್ಬಿಟ್ಟು ನಾನು ಒಂದೇ ಸಲ ಅಮೌಂಟು ಬೇರೆ ಕಡೆಯಿಂದ ಸಾಲ ತಗೊಂಡು ಕ್ಲಿಯರ್ ಮಾಡಿದ್ದೀನಿ.
ಹ್ಞೂ
ನೀವು ಆ್ಯಕ್ಚುಲಿ ಬಜಾಜ್ ಲೋನ್ ಅಂತ ಹೇಳಿದ್ದಿದ್ರೆ ನನಗೆ ನಾನು ಲೋನೇ ಮಾಡಿಸ್ತಿರಲಿಲ್ಲ, ಬೇಕಾದ್ರೆ ಏನು ಐತೆ ಅದನ್ನ ನಿಮ್ಮ ಹತ್ರ ಡೈರೆಕ್ಟಾಗಿ ಚೆನ್ನಾಗಿ ಕಲೀತಾರೆ ಅಂದರೆ ಕಟ್ಕೊಂಡು ಹೋಗ್ತಿದ್ದೆ ಅಂತಲೂ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ಅದನ್ನ ಬಿಟ್ಬಿಟ್ಟು ಇವಾಗ ಹಂಗೆ ಹಿಂಗೆ ಅವತ್ತು ಹೇಳಿದ್ರಲ್ಲ ಅದಕ್ಕೆಲ್ಲ ಅಗ್ರಿಮೆಂಟ್ ಎಲ್ಲ ಹಾಕಿದ್ದಾರೆ, ಹಂಗೆ ಹಿಂಗೆ ಎಲ್ಲ ಸೈನ್ ಆಗಿದೆ, ಲೋನ್ ಆಗಿದೆ, ಇವಾಗ ಹಿಂಗೆ ಫಸ್ಟ್ ಲೋನು ಅದನ್ನ ಹೇಳಿದ್ದೀನಿ ಸರ್, ಫಸ್ಟ್ ಲೋನು ಕಟ್ಟಿಲ್ಲ ನಾನು, ಕಟ್ಟೇ ಇಲ್ಲ ಸರ್, ಕಟ್ಟೋದೇ ಇಲ್ಲ, ಬೇಕಾದ್ರೆ ಓಡಿ ಆದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ಸಿವಿಲ್ಗಾದ್ರೂ ಪರವಾಗಿಲ್ಲ, ಸುಮ್ಮನೆ ನಾವು ಆಟೋ ಓಡಿಸ್ಕೊಂಡು 50,000 ರೂಪಾಯಿ ದುಡ್ಡು ಕಟ್ಟು ಅಂದರೆ ಹೆಂಗೆ ಸರ್ ಅಂದರೆ ಅವ್ರು ಅದನ್ನು ಏನೂ ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ ಸರಿ ಆಯಿತು, ನೀವು ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡಿ, ನನಗೆ ಡೀಟೇಲ್ಸ್ ಎಲ್ಲ ವಾಟ್ಸಪ್ ಮಾಡಿ.
ಹಾಂ ಸರಿ ಸರ್.